ಹಂಗಾರೆ ವಿದ್ಯಾರ್ಥಿಗಳೇ, ಈಗ ದುರ್ಯೋಧನ ವಿಲಾಪವನ್ನು ನಾವು ಅಧ್ಯಯನಿಸ್ತಾ ಇದ್ದೀವಿ. ಇದನ್ನು ಬರೆದಂಥವ ಮಹಾಕವಿ ರನ್ನ. ಹಂಗಾರೆ ರನ್ನ ಇವ ಯಾವಪ್ಪ ಯಾವಾಗಿದ್ದ, ಎಷ್ಟನೇ ಶತಮಾನದಾಗಿದ್ದ ಅಂತ ನಾವು ನೋಡ್ಕೊಂತ ಹೋಗ್ಬೇಕಾದ್ರೆ ರನ್ನ ಹತ್ತನೇ ಶತಮಾನದ ಒಬ್ಬ ಶ್ರೇಷ್ಠ ಕವಿ ಅನ್ನುವಂಥದ್ದು ನಮ್ಗೆ ಗೊತ್ತಾಕತಿ. ಹಂಗಾರೆ ಹತ್ತನೇ ಶತಮಾನ ಅಂತಂದ್ರೆ ಇದು ನಮ್ಮ ಕನ್ನಡ ಸಾಹಿತ್ಯದ ಸುವರ್ಣಯುಗ ಅಂತ ಕರಿತೇವೆ. ಯಾಕಂದ್ರೆ ನೋಡ್ರಿ, ಈ ಹತ್ತನೇ ಶತಮಾನದೊಳಗೆ ಕನ್ನಡ ಸಾಹಿತ್ಯ ಭಾಳ ವಿಪುಲವಾಗಿ ಬೆಳೀತು, ಹೌದಾ? ಆಗ ರತ್ನ ಆಗ ಅಲ್ಲೇನಾದರೂ ಕವಿಚಕ್ರವರ್ತಿಗಳು, ರತ್ನತ್ರಯರು ಆಗಿ ಹೋದಂಥ ಒಂದು ಕಾಲ ಇದು. ಕನ್ನಡ ಸಾಹಿತ್ಯವನ್ನು ಬಲು ಶ್ರೀಮಂತಗೊಳಿಸಿದಂಥ ಅನೇಕ ಶ್ರೇಷ್ಠ ಕವಿಗಳು, ಹೌದಾ? ಭಾಳ ಶಾನ್ಯ ಕವಿಗಳು ಆಗಿದ್ದರು. ಅದಕ್ಕೆ ನಮ್ಮ ಕನ್ನಡದ ಆದಿಕವಿ ಯಾರು? ಪಂಪ ಮೊದಲು ಬರ್ತಾನೆ, ಆಮೇಲೆ ರನ್ನ ಬರ್ತಾನೆ, ಜನ್ನ ಬರ್ತಾನೆ, ಹೌದಾ? ಈಗ ಇಂಥ ಒಬ್ಬ ಕವಿಗಳ ಇದ್ದಂಥ ಒಂದು ಅವಧಿ ಹತ್ತನೇ ಶತಮಾನ ಅಂತ ಹೇಳ್ತೇವೆ. ಅಷ್ಟೇ ಅಲ್ಲದೆ ನಮ್ಮ ಚಂಪು ಸಾಹಿತ್ಯ ಅಂತ ಕರಿತೇವೆ. ಗದ್ಯ ಮತ್ತು ಪದ್ಯ ಇದ್ದಂಥ ಸಾಹಿತ್ಯಕ್ಕೆ ಏನಂತ ಕರಿತೇವೆ? ಚಂಪು ಸಾಹಿತ್ಯ ಅಂತ ಕರಿತೇವೆ. ಇವೆಲ್ಲ ಪ್ರೌಢ ಕವಿಗಳು ಗದ್ಯದಾಗೂ ಬರೆದರು, ಪದ್ಯದಾಗೂ ಬರೆದರು. ಅಂದ್ರೆ ಈ ಕವಿ ಈ ಸಾಹಿತ್ಯದೊಳಗೆ ಬರೆದಿಲ್ಲ ಅನ್ನುವಂಗಿಲ್ಲ, ಹಿಂಗೆ ತಮ್ಮ ಕಾವ್ಯವನ್ನು, ತಮ್ಮ ಕೃತಿಗಳನ್ನು ಅವರೆಲ್ಲ ಬರೆದರು ಅನ್ನುವಂಥ ವಿಚಾರವನ್ನು ನಾವು ನೋಡ್ತೇವೆ. ಹಂಗಾರ ಈ ಜನ್ನ ಕ್ರಿಸ್ತ ಈ ಇಲ್ಲಿ ನಾವು ನೋಡಬೇಕಂತ ಅಂತ ರನ್ನ ಕ್ರಿಸ್ತ ಶಕ ಒಂಬತ್ತು ನೂರ ನಲ್ವತ್ತೊಂಬತ್ತರೊಳಗೆ ಇಂದಿನ ವಿಜಯಪುರ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುಧೋಳ ಎನ್ನುವ ಗ್ರಾಮದಲ್ಲಿ ಹುಟ್ಟಿದ. ಏನ ಮುಧೋಳ ಎನ್ನುವ ಗ್ರಾಮದೊಳಗೆ ಮುದುವಳಲು ಅಂದ ಗ್ರಾಮದಲ್ಲಿ ಹುಟ್ಟಿದ. ತಂದೆ ಜಿನವಲ್ಲಭೇಂದ್ರ, ತಾಯಿ ಅಬ್ಬಲಬ್ಬೆ ಅನ್ನುವಂಥ ತಂದೆ ತಾಯಿಗಳ ಉದರದಲ್ಲಿ ಈತ ಜನಿಸ್ತಾನೆ. ಇವರು ಜೈನ ಕುಲದವರು. ಇವ್ರ ಜಾತಿ ಯಾವುದು? ಜೈನ ಅನ್ನುವಂಥ ಗೊತ್ತಾಕತಿ. ಇವರ ತಂದೆ ತಾಯಿ ಇವರು ವೃತ್ತಿಗಾಗಿ, ತಮ್ಮ ಸಂಸಾರಕ್ಕಾಗಿ ಬಳೆಗಾರಿಕೆಯನ್ನು ಮಾಡ್ತಿದ್ರು, ಬಳೆ ಇಡಿಸೋದನ್ನು ಮಾಡ್ತಿದ್ರು ಅಂತ ಏಕಾರ ನಾವು ನೋಡ್ತೀವಿ. ಆಮೇಲೆ ಈ ರನ್ನ ಪುಟ್ಟ ಸುಖವ ಸುಖವಾಗಿ ಬೆಳೆದ, ಭಾಳ ಸುಖ ಇದ್ದೀವಿ, ಹೌದಿಲ್ರಿ? ಅದಕ್ಕೆ ನೋಡ್ರಿ, ಈತ ಮೊದಲ ಅಧ್ಯಯನದ ಕಡೆಗೆ, ಅಭ್ಯಾಸ ಕಡೆಗೆ ಲಕ್ಷ್ಯವನ್ನು ಹಾಕ್ತಾನೆ. ಇವಂಗ ಇಬ್ಬರು ಹೆಂಡರು, ಒಬ್ಬವಳು ಜಕ್ಕವ್ವ ಅನ್ನೋಂತಾಕಿ, ಇನ್ನೊಬ್ಬಾಕಿ ಶಾಂತಿ ಅನ್ನುವಂತಾಕಿ, ಇಬ್ಬರು ಹೆಂಡರು. ಮತ್ತು ಇವಂಗ ದೃಢಭಾವು ಮತ್ತು ಮಾರಮಯ್ಯ ಮತ್ತು ರೇಚನ ಅನ್ನುವಂಥ ಸಹೋದರರಿರ್ತಾನೆ, ಹೌದಾ ಅನ್ನುವಂಥ. ಈತ ಬಾಲ್ಯದಿಂದಲೂ ಚುರುಕು ಬುದ್ಧಿಯನ್ನು ಹೊಂದಿದ್ರಿಂದ ಈತ ಕನ್ನಡವನ್ನು ಕಲಿತ, ಸಂಸ್ಕೃತವನ್ನು ಕಡ ಕಲಿತ, ಪ್ರಾಕೃತ ಭಾಷೆಯನ್ನು ಕೂಡ ಕಲಿತ ಅನ್ನುವಂಥ ವಿಚಾರಗಳನ್ನು ನಾವು ರನ್ನನ ಜೀವನ ಚರಿತ್ರೆಯನ್ನು ನೋಡಿದಾಗ ನಮ್ಗೆ ಗೊತ್ತಾಕತಿ. ಸಂಸ್ಕೃತದ ಶ್ರೇಷ್ಠ ಕವಿಯಾದಂಥ ಪಾಣಿನಿಯ ಅಷ್ಟಾಧ್ಯಾಯಿ ಎನ್ನುವ ಕೃ ಕೃತಿ ಅನ್ನುವಂಥದ್ದನ್ನು ಓದ್ತಾನೆ. ಆಮೇಲೆ ಮಹಾಕವಿ ಕಾಳಿದಾಸನ ಕೃತಿಗಳನ್ನು ತಿಳಿದ ಈತನು ಕೂಡ ಏನು ಮಾಡ್ತಾನೆ, ಈ ಅಪ್ಪ ಪಾಣಿನಿ ಮತ್ತು ಕಾಳಿದಾಸ ಇವರಿಬ್ಬರು ರನ್ನನ ಮೇಲೆ ಪ್ರಭಾವ ಬೀರಿದಂಥ ಕವಿಗಳು. ಇವರ ಕಾವ್ಯವನ್ನು ಓದಿ ನಾನೂ ಕೂಡ ಕವಿ ಆಗಬೇಕು ಅನ್ನುವಂಥ ಒಂದು ಆಸೆ ರನ್ನನಲ್ಲಿ ಮೂಡ್ತದ ಅನ್ನುವಂಥ ಮಾತು ನಮ್ಗೆ ಗೊತ್ತಾಗ್ತದೆ. ಹೌದಾ? ಈತ ಮೊದಲ ಆಗ ನೋಡ್ರಿ, ಆಗಿನ ಕವಿಗಳೆಲ್ಲ ಅರಸರ ಆಶ್ರಯವನ್ನು ಪಡಿತಿದ್ರು, ಹೌದಿಲ್ಲ? ಅರಿಕೇಸರಿ ಆಶ್ರಯವನ್ನು ಪಡೆದ ಪಂಪ ಅಂತ ಹೇಳ್ತೇವೆ, ಹೌದಾ? ಅದೇ ರೀತಿ ಈ ರನ್ನನು ಕೂಡ ಏನು ಮಾಡ್ತಾನೆ, ಗಂಗಾ ರಾಜಮಂತ್ರಿಯಾದ ಚಾವುಂಡರಾಯನ ಆಶ್ರಯದಲ್ಲಿ ಮೊದಲಿದ್ದ. ಆಮೇಲೆ ಗಂಗರ ಪತನ ಆದಮೇಲೆ, ಗಂಗರು ಸೋತ ಮೇಲೆ ಚಾಲುಕ್ಯ ರಾಜನಾದಂಥ ತೈಲಪ ಹಾಗೂ ಅವನ ಮಗ ಸತ್ಯಾಶ್ರಯ ಇರಿವ ಬೆಳಂಗನ ಆಶ್ರಯವನ್ನು ಪಡೆದಿದ್ದ ಅಂತ ಈಗ ನಾವು ಹೇಳ್ತೇವೆ. ಮುಂದೆ ಬರ್ಬರ್ತಾ ಬರ್ತಾ ಬರ್ತಾ ಅತ್ತಿಮಬ್ಬೆಯ ಒಂದು ಪೋಷಣೆಯನ್ನು ಪಡೆದ ಅಂತ ನಾವು ಹೇಳ್ತೇವೆ. ಹಿಂಗೆ ರನ್ನನ ವೈಯಕ್ತಿಕ ಜೀವನವನ್ನು ನಾವು ನೋಡ್ತೇವೆ. ಈತ ರತ್ನತ್ರಯನೂ ಹೌದು ಮತ್ತು ಕವಿಚಕ್ರವರ್ತಿಗಳು ಕವಿಚಕ್ರವರ್ತಿನೂ ಕೂಡ ಹೌದು. ರತ್ನತ್ರಯರು ಯಾರ್ಯಾರಪ್ಪ ಅಂತಂದ್ರೆ ಪಂಪ, ರನ್ನ, ಪೊನ್ನ. ಯಾರ್ಯಾರು? ಪಂಪ, ರನ್ನ, ಪೊನ್ನ. ಇವ್ರಿಗೆ ಏನಂತ ಕರಿತೇವಿ? ರತ್ನತ್ರಯರು ಅಂತ ಕರ್ ಕರಿತೇವಿ. ಇನ್ನು ಅದ ಶತಮಾನದೊಳಗೆ ಕವಿಚಕ್ರವರ್ತಿಗಳಾದರು. ಆ ಕವಿಚಕ್ರವರ್ತಿಗಳು ಯಾರಪ್ಪ ಅಂತಂದ್ರೆ ರನ್ನ, ಪೊನ್ನ, ಜನ್ನ. ಯಾರ್ಯಾರು ಕವಿಚಕ್ರವರ್ತಿಗಳು? ರನ್ನ, ಪೊನ್ನ, ಜನ್ನ ಅನ್ನುವಂಥ ಮೂರು ಮಂದಿ ವ್ಯಕ್ತಿಗಳು ಕವಿಗಳಾದರು ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತತಿ. ಇನ್ನು ಮುಂದೆ ರನ್ನ ಇಲ್ಲಿ ಸುಮಾರು ಐದು ಕೃತಿಗಳನ್ನು ಬರೆದ ಅಂತ ನಮಗೆ ಗೊತ್ತಾಗ್ತೈತಿ. ಒಂದು ಈಗ ಅಧ್ಯಯನಕ್ಕಿದ್ದಂಥ ಸಾಹಸ ಭೀಮ ವಿಜಯ, ಇದಕ್ಕೆ ಇನ್ನೊಂದು ಹೆಸರು ಏನಪ್ಪ? ಗದಾಯುದ್ಧ. ರನ್ನನ ಗದಾಯುದ್ಧನೂ ಅಂತ ಕರೀತಾರೆ. ಆಮೇಲೆ ಅಜಿತ ತೀರ್ಥಂಕರ ಪುರಾಣ ಅಂತ ಇನ್ನೊಂದು, ಹೌದಾ? ಅಜಿತ ತೀರ್ಥಂಕರ ಪುರಾಣ ಅನ್ನುವಂಥದ್ದು. ಇವೆರಡೂ ನಮಗೆ ಸಿಕ್ಕಾವ. ಇನ್ನು ಮೂರು ಕೃತಿಗಳು ನಮಗಿನ್ನೂ ಸಿಕ್ಕಿಲ್ಲ. ಅವು ಯಾವ್ಯಾವಪ್ಪ ಅಂತಂದ್ರೆ ಪರಶುರಾಮ ಚರಿತೆ, ಚಕ್ರೇಶ್ವರ ಚರಿತೆ ಮತ್ತು ರನ್ನಕಂದ ಅನ್ನುವಂಥ ಈ ಕೃತಿಗಳು ನಮಗಿನ್ನ ಉಪಲಬ್ಧವಿಲ್ಲ ಅನ್ನುವಂಥ ವಿಚಾರ ನಮಗೆ ಗೊತ್ತಾಗ್ತತಿ. ಇಲ್ಲಿ ಈಗ ನಾವು ಅಧ್ಯಯನಿಸಬೇಕಾದಂತಹ ಒಂದು ಕೃತಿ ಸಾಹಸ ಭೀಮ ವಿಜಯ, ಹೌದಿಲ್ರಿ? ಅಥವಾ ಗದಾಯುದ್ಧ ಅಂತ ನಾವು ಕರಿತೇವೆ. ಇದು ಈ ಗದಾಯುದ್ಧಕ್ಕೆ ಕಥಾವಸ್ತು ಯಾವುದಪ್ಪ ಅಂತಂದ್ರೆ ಮಹಾಭಾರತ. ಈ ಮಹಾಭಾರತದ ಕೊನೆಯ ದಿನ ಅಂದ್ರೆ ಹದಿನೆಂಟನೇ ದಿನ ಮಹಾಭಾರತದ ಅಂತಂದ್ರೆ ಕುರುಕ್ಷೇತ್ರ ಯುದ್ಧ. ಕುರುಕ್ಷೇತ್ರ ಯುದ್ಧ ಎಷ್ಟು ದಿವಸ ಆತು? ಹದಿನೆಂಟು ದಿವಸ. ಯಾರ್ಯಾರ ನಡುವಾತು? ಪಾಂಡವರು ಮತ್ತು ಕೌರವ್ರ ನಡುವಾತು. ಆ ಹದಿನೆಂಟನೇ ದಿವಸದ ಆ ಕೊನೆಯ ದಿವಸದ ಅಲ್ಲ, ಹೌದಿಲ್ಲ, ಹದಿನೆಂಟನೆಯ ದಿವಸದ ಕೊನೆಯ ಗಳಿಗೆ ಅಂದ್ರೆ ಅರ್ಧ ದಿವಸ. ಅಂದ್ರೆ ಇಲ್ಲಿ ಏನಪ್ಪ ಅಂದ್ರೆ ಹದಿನೇಳುವರೆ ದಿವಸ ಆಗೈತಿ ಯುದ್ಧ ಶುರುವಾಗಿ. ಎಷ್ಟಾಗೈತಿ? ಹದಿನೇಳುವರೆ ದಿವಸ ಆಗೈತಿ. ಇನ್ನು ಅರ್ಧ ದಿವಸ ಹೋದ್ರೆ ಹದಿನೆಂಟು ದಿವಸ ಮುಗಿತೈತಿ. ಈ ಅರ್ಧ ಕೊನೆಯ ಅರ್ಧ ದಿವಸ ಏನಾಗೈತಲ್ಲ, ಆ ದಿವಸದೊಳಗೆ ಮಹಾ ಕುರುಕ್ಷೇತ್ರ ಯುದ್ಧದೊಳಗೆ ಆದಂಥ ಒಂದು ಕಥೆಯನ್ನು ತನ್ನ ಕಾವ್ಯಕ್ಕೆ ವಸ್ತುವನ್ನಾಗಿಟ್ಟುಕೊಂಡ ಶ್ರೇಷ್ಠ ಕಾವ್ಯವನ್ನು ಬರೆದ. ಇದು ನೋಡ್ರಿ, ಬರೇ ಅರ್ಧ ದಿವಸದ ವಿಷಯ ಒಂದು ಶ್ರೇಷ್ಠ ಕಾವ್ಯವಾಯಿತು. ಅಷ್ಟೇ ಅಲ್ಲ, ಒಂದು ನಾಟ್ಯ ಪ್ರಧಾನ ಕಾವ್ಯ ಇದು. ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಸಿಕ್ಕ ಪ್ರಪ್ರಥಮ ನಾಟ್ಯ ಪ್ರಧಾನ ಕಾವ್ಯ ಯಾವುದು ಅಂತ ಕೇಳಿದ್ರೆ ಗದಾಯುದ್ಧ ಅಂತ ಹೇಳ್ತೇವೆ. ಇಂಥ ಒಂದು ಶ್ರೇಷ್ಠ ಕೃತಿಯನ್ನು ರನ್ನ ಹಂಗಾರೆ ಎಷ್ಟು ಎಷ್ಟನೇ ಇಸ್ವಿಯಾಗ ಬರೆದಪ್ಪ ಅಂತ ನಾವು ಪ್ರಶ್ನೆ ಮಾಡಿದ್ರೆ ಏನು ಹೇಳಬೇಕು? ಕ್ರಿಸ್ತ ಶಕ ಸುಮಾರು ಒಂಬತ್ತು ನೂರ ಎಂಬತ್ತೆರಡರೊಳಗೆ ಈ ಗದಾಯುದ್ಧವನ್ನು ರಚನೆ ಮಾಡಿದ್ದಾನೆ. ಯಾವಾಗ? ಕ್ರಿಸ್ತ ಶಕ ಸುಮಾರು ಒಂಬತ್ತು ನೂರ ಎಂಬತ್ತೆರಡನೇ ಇಸ್ವಿಯೊಳಗೆ ಇದನ್ನು ರಚನೆ ಮಾಡಿದ್ದಾನೆ ಅನ್ನುವಂಥ ವಿಚಾರವನ್ನು ನಾವು ಹೇಳ್ತೇವೆ. ಇದು ಕೂಡ ಒಂದು ಚಂಪು ಕೃತಿನೇ ಹೌದು, ಹೌದಾ? ಇಲ್ಲಿ ರನ್ನನ ಎರಡನೇ ಮಹತ್ವದ ಕಾವ್ಯ ಇದು. ಈ ಕಾವ್ಯದೊಳಗೆ ತನ್ನ ಆಶ್ರಯದಾತನಾದಂಥ ಸತ್ಯಾಶ್ರಯನನ್ನು ಭೀಮನಿಗೆ ಹೋಲಿಸಿ ನೋಡ್ರಿ, ಸಾಹಸ ಭೀಮ ವಿಜಯ. ಸಾಹಸ ಸಾಹಸಿಗೆ ಯಾರಿಲ್ಲಿ? ಭೀಮನೇ. ಇದು ತನ್ನ ಕಾವ್ಯಕ್ಕೆ ನಾಯಕನನ್ನಾಗಿ ಮಾಡ್ಕೋತಾನೆ, ಆ ಕೃತಿಗೆ ನಾಯಕನನ್ನಾಗಿ ಮಾಡ್ಕೋತಾನೆ. ಯಾರು? ಭೀಮ. ಅಲ್ಲಿ ಪಂಪನೂ ಬರೆದ ಏನು ಮಹಾಭಾರತದ ವಿಚಾರವನ್ನೇ. ಅದೇನು ಮಾಡಿದ ಅವನೇಪ್ಪ ವಿಕ್ರಮಾರ್ಜುನ ವಿಜಯ, ಅರ್ಜುನ ಶ್ರೇಷ್ಠ ಅಂತ ಹೇಳ್ತಾನೆ. ಇಲ್ಲಿ ರನ್ ಏನು ಹೇಳ್ತಾನ? ಭೀಮ. ಯಾಕಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಪಾತ್ರ ಇಷ್ಟ ಆಕತಿ. ಈಗ ನೋಡ್ರಿ, ನೀವು ಒಂದು ಪಿಕ್ಚರ್ ನೋಡ್ತೀರಿ, ಪಿಕ್ಚರ್ದಾಗ ಅನೇಕ ಪಾತ್ರ ಇರ್ತಾವೆ. ನಿಮಗೆ ಒಬ್ಬ ಹೀರೋಯಿನ್ ಲಾಯಕ್ ಆಕಾಳು, ಅಥವಾ ಮತ್ತೊಬ್ಬಗ ಹೀರೋ ಲಾಯಕ್ ಆಕಾನು, ಹೌದಾ? ಮತ್ತೊಬ್ಬಗ ಅವ ಜೋಕರ್ ಲಾ ಇರ್ತಾನೆ, ಅವ ಲಾಯಕ್ ಆಕಾನು ಸೇರ್ತಾನೆ, ಹೌದಿಲ್ಲ? ಹಿಂಗೆ ಇಲ್ಲಿ ರನ್ನ ಏನು ಮಾಡಿದಪ್ಪ ಅಂತಂದ್ರೆ ಭೀಮನನ್ನು ಶ್ರೇಷ್ಠ ವ್ಯಕ್ತಿಯನ್ನಾಗಿಟ್ಟುಕೊಂಡ ಆ ಭೀಮಗ ಜಯವನ್ನು ತಂದು ಕೊಟ್ಟ. ಸಾಹಸಿಗ ಭೀಮ, ಅದಕ್ಕೆ ಅವಂಗ ವಿಜಯ. ವಿಜಯ ಅಂತಂದ್ರೆ ಏನು? ಗೆಲುವು. ಅವಂಗೇನಾತು? ಗೆಲುವಾತು ಅನ್ನುವಂಥ ಮಾತನ್ನು ಇಲ್ಲಿ ರನ್ನ ಹೇಳ್ತಾನೆ. ಅವಂಗ ಪಟ್ಟವನ್ನು ಕಟ್ತಾನೆ ಅನ್ನುವಂಥ ಮಾತು ನಮಗೆ ಗೊತ್ತಾಗ್ತತಿ. ಅದಕ್ಕೆ ನೋಡ್ರಿ, ರನ್ನನ ಈ ಕೃತಿಯಲ್ಲಿ ಪೂರ್ಣ ಇದು ಏನು ಮಾಡಿಪ್ಪ ಅಂದ್ರೆ ಹತ್ತು ಆಶ್ವಾಸಗಳದ, ಹತ್ತು ಅಧ್ಯಾಯಗಳದಾವ. ಇಲ್ಲಿ ನಾಟಕೀಯ ಗುಣ ಕಾವ್ಯದ ಉದ್ದಕ್ಕೂ ಐತಿ, ಹೌದಾ? ಇಲ್ಲಿ ಇದ್ರ ಜೊತೆಗೆ ವೀರರಸ ಐತಿ, ರೌದ್ರರಸ ಐತಿ, ಕರುಣ ರಸಗಳದಾವ. ಉಳಿದಂತೆ ಅನೇಕ ರಸಗಳು, ಹಾಸ್ಯರಸನೂ ಕೂಡ ಅಲ್ಲಲ್ಲಲ್ಲೇ ನಾವು ನೋಡ್ತೇವೆ. ಇಲ್ಲಿ ಇದಕ್ಕೆ ಭೀಮ ನಾಯಕನಾಗಿ ಬರ್ತಾನೆ, ಇನ್ನು ಪ್ರತಿನಾಯಕನಾಗಿ ದುರ್ಯೋಧನ ಬರ್ತಾನೆ. ಮತ್ತು ನಾಯಕ ಅದಾನಂತ ನಾಯಕಿ ಬೇಕಲ್ಲ, ಆ ನಾಯಕಿ ಯಾರು? ದ್ರೌಪದಿ ಅಂತೇಕಾರ ಹೇಳ್ತೇವೆ, ಹೌದಿಲ್ಲ? ಇಲ್ಲಿ ದುರ್ಯೋಧನನನ್ನು ಅಷ್ಟೇ ವರ್ಣನೆ ಮಾಡ್ತಾನೆ, ಭೀಮನನ್ನು ಅಷ್ಟೇ ವರ್ಣನೆ ಮಾಡ್ತಾನೆ. ಅದಕ್ಕೆ ಈ ದುರ್ ರನ್ನನ ಈ ಗದಾಯುದ್ಧದೊಳಗೆ ರನ್ನನು ಉಪಯೋಗಿಸದೇ ಇದ್ದ ಶಬ್ದಗಳೇ ಇಲ್ಲ. ಅದಕ್ಕೆ ಇದು ಭಾಳ ಶ್ರೇಷ್ಠ ಕವಿ. ವಿದ್ವಾಂಸರೇ ಈ ಕೃತಿಯನ್ನು ಓದಲಿಕ್ಕೆ ಸಾಕಷ್ಟು ಶ್ರಮ ಪಡ್ತಾರೆ. ಯಾಕಂದ್ರೆ ರನ್ನ ಒಂದು ಕಡೆ ಹೇಳಿದಾನೆ ಏನಂತ, ವಾಗ್ದೇವಿಯ ಭಂಡಾರಮಂ, ಏನು ವಾಗ್ದೇವಿಯ ಭಂಡಾರಮಂ ಒಡೆದು ಮುತ್ತು ರತ್ನಗಳನ್ನು ಇಲ್ಲಿ ಸೂರೆ ಮಾಡಿದ್ದೇನೆ. ಶಬ್ದಗಳನ್ನು ಇಲ್ಲಿ ಭಂಡಾರ ಏನು ಹೇಳ್ತಾನೆ, ಇಲ್ಲಿ ಸರಸ್ವತಿಯೇ ನನ್ನ ಕಾವ್ಯದೊಳಗೆ ಬಂದ ಹೆಂಗೆ ಬೇಕಾದಂಗೆ ಕುಣಿದಾಡಿದಾಳೆ ಅಂದ್ರೆ ಇಲ್ಲಿ ವಾಗ್ದೇವಿಯ ಭಂಡಾರ, ವಾಗ್ದೇವಿ ಅಂತ ಯಾರು ಕರಿತೇವೆ ನಾವು? ಸರಸ್ವತಿ ಕರಿತೇವೆ. ಅವಳ ಖಜಾನೆ. ಸರಸ್ವತಿಯಲ್ಲಿ ಇರುವಂಥ ಶ್ರೇಷ್ಠ ಶ್ರೇಷ್ಠ ಪದಗಳನ್ನು, ಶಬ್ದಗಳನ್ನು ನಾ ಏನು ಮಾಡಿದ್ದೇನೆ, ನನ್ನ ಕಾವ್ಯದಲ್ಲಿ ಬಳಸಿದ್ದೇನೆ ಅಂತ ಕರ ಹೇಳ್ತಾನೆ. ಅದಕ್ಕೆ ಒಂದರಷ್ಟದೊಳಗೆ ರನ್ನನು ತನ್ನ ಕಾವ್ಯದ ಕುರಿತು ಹೇಳಿದಂಥ ಅಭಿಮಾನದ ಮಾತು ಕೂಡ ಇದಾಗೈತಿ, ಹೌದಾ ಅನ್ನುವಂಥ ಮಾತನ್ನು ನಾವಿಲ್ಲಿ ನೋಡ್ತೇವೆ. ಇರಲಿ ಇರಲಿ, ಇದು ಕೇವಲ ಭೀಮ ಮತ್ತು ದುರ್ಯೋಧನರ ಯುದ್ಧ ವಿಷಯವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ.